ದಯವಿಟ್ಟು ಪ್ರೇಕ್ಷಕರ ಗ್ಯಾಲರಿಯನ್ನು ತಲುಪಿಕೊಂಡಿರುವಂತಹ ಚೆಂಡನ್ನ ಹಿಂತಿರುಗಿಸಬೇಕಾಗಿದೆ. ಚೆಂಡನ್ನ ಹಿಂತಿರುಗಿಸಿಕೊಂಡವರಿಗೆ ಸಂಘಟಕರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಕೋರಿಕೊಂಡವರಿದ್ದೇವೆ. ದಯವಿಟ್ಟು ಲೈನ್ ಜಡ್ಜಸ್ ಆಗಿರುವಂತಹ ಮನೀಶ್, ತುರ್ತು ಕರೆ ಇದೆ. ಈಗಾಗಲೇ ಪ್ರೇಕ್ಷಕರಲ್ಲಿ ತಾಳ ಮೇಳ ವಾದ್ಯವೆಲ್ಲ ಶುರುವಾಗಿದೆ. ಗಟ್ಟಿ ಮೇಳ ಮಾತ್ರ ಬಾಕಿ. ದಯವಿಟ್ಟು ಲೈನ್ ಜಡ್ಜಸ್ ಆಗಿರುವಂತಹ ಮನೀಶ್.
ಇಲ್ಲಿ ಒಬ್ರು ಬ್ಲೂ ಕಲರ್ ಕ್ಯಾಪ್ ಹಾಕೊಂಡು ನಿಂತ್ಕೊಂಡು ಇಲ್ಲಿ ಎಂಟ್ರೆನ್ಸ್ ಪಾಸ್ ಆದಿಲ್ಲ. ಹಾ, ಬ್ಲೂ ಕಲರ್ ಟಿ ಶರ್ಟ್ ಇಲ್ಲ. ಹಂಗಲ್ಲ, ಎಂಟ್ರೆನ್ಸ್ ಬಂದದ್ದೇ ಹೊತ್ತು ಬ್ಲೂ ಕಲರ್ ಇದೆ ಕೂತ್ಕೊಂಡಿಲ್ಲ.
Yes, good service.
ಪೂರ್ತಿ ಮೇಲೆ.
Good defense.
ಹಾ, ಅಲ್ಲಿ ಅವ್ರ ಎದುರಿಗೆ ಒಂದು ಸ್ವಲ್ಪ ಮುಂದೆ. ಹಾ, ತಲೆ ತಲೆ ಅಲ್ಲೇ ಮುಂದೆ ಹಂಗೆ ಬಾ.
ಎಸ್, ಚೀನಾದ ಮಹಾಗೋಡೆ ಈ ಭಾಗದಿಂದ ಆ ಭಾಗಕ್ಕೆ ಹೋಗಲಪ್ಪದ ಚೆಂಡು.
ಅವ್ರ ಪಕ್ಕನೆ ಹಂಗೆ ಬರ್ರಿ.
ಪ್ರಥಮ ಅಂಕವನ್ನು ಗಳಿಸಿಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್ 1-0. ನಾಚಿ ನೀರಾಗಿರುವಂತಹ ಹೊಡೆತದೊಂದಿಗೆ ನಚಿಕೇತ್ 1-1 ಸಮ. ಕೊನೆ Good service. ಹೊಂದಾಣಿಕೆಯ ಕೊರತೆ. ಏ ಸದ್ದೂರಿ ಹೊಡೆತ. ಈ ಭಾಗದಲ್ಲಿ ಬಲಾಢ್ಯ ಹೊಡೆತವನ್ನು ಸಿಡಿಸಿಕೊಂಡಿರುವಂತಹ ಗಿರೀಶ್. 2-2ರ ಸಮ. ಬಲಿಷ್ಠ ಹೊಡೆತವನ್ನು ಸಿಡಿಸಿಕೊಂಡಿರುವಂತಹ ಎದೆ ಸಂಖ್ಯೆ 1ರ ಆಟಗಾರ. 3-2. ದಯವಿಟ್ಟು ಸ್ಕೋರರ್, ಸ್ಕೋರ್ ಬೋರ್ಡ್, ದಯವಿಟ್ಟು ನಿದ್ರೆಗೆ ಜಾರದಿರಿ. 3-3ರ ಸಮ, 3 ಈಚ್. ಸ್ಪರ್ಶ ಹೊಡೆತ ಎನ್ನುವ ಸೂಚನೆ. 4-3, 4-3. 4-3, 4-3. ಏ ಸದ್ದೂರಿ ಹೊಡೆತ, ಬಲಾಢ್ಯ ಬಾವಿನ ತೋರಣ.
ಗಿರಿ ಒಂದೆರಡು ಬ್ಯಾಕ್ ಲೈನ್
4 ಈಚ್, 4-4ರಲ್ಲಿದೆ ಪಂದ್ಯ. ಬಲಿಷ್ಠ ಹೊಡೆತವನ್ನು ಸಿಡಿಸಿಕೊಂಡಿರುವಂತ ಮನೋಜ್ ಹಾಸನ. 5-4, 5-4.
ಗುಂಪಲ್ಲಿ ಗೋವಿಂದ.
ಏ ಬಲಾಢ್ಯ ಹೊಡೆತ, ನೆಗೆದವನೊಬ್ಬ, ಜಿಗಿದವನೊಬ್ಬ, ಬಿಗಿದವ ಮತ್ತೊಬ್ಬ. 5, 5-5ರ ಸಮ. What a
ಇದು ಆಟ ಆಟ. ಅರೆ,
ಶಕ್ತಿಗಿಂತ ಯುಕ್ತಿ ಮೇಲು. ಹೊಡೆಯಲಿಲ್ಲ, ಬಡಿಯಲಿಲ್ಲ, ಕತ್ತಿ ಹಿಡಿದು ಕಡಿಯಲಿಲ್ಲ.
ಆದ್ರೂ ಎರಡು ತುಂಡಾಯ್ತು.
6-5.
ಬಲಾಢ್ಯ ನಿರ್ವಹಣೆಯನ್ನು ನಿರ್ಮಿಸಿಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್. 6 ಈಚ್, 6-6ರ ಸಮ.
ಒಬ್ಬ ಮುಸುಡ್ ಮೇಲೆ ಇಟ್ಟು ಜಪ್ಪಿ ಆಡ್ತೆ ಅದ್ರ ತಾವು ನೋಡಾಡ್ರ.
ಹೆಂಗಿದ್ರು ಹೊಡಿಬೇಕು, ಇದು ಮಜಾ ಇಲ್ಲ ಮ್ಯಾಚ್.
ಅದ್ದೂರಿ ಹೊಡೆತ, ಚಪ್ಪಾಳೆಯನ್ನ ಗಿಟ್ಟಿಸುವಂತ ಹೊಡೆತದೊಂದಿಗೆ ಯೋಗು ಬರ್ಗಿ. 7-6, 7-6ರಲ್ಲಿದೆ. ತಪ್ಪನ್ನ ಮಾಡಿದ್ದೀರಿ ಎನ್ನುವ ಸೂಚನೆ. 7 ಈಚ್, 7-7ರ ಸಮ.
ಹೌದು ಹುಲಿಯ. ತಪ್ಪು ಮಾಡ್ರ ತಿದ್ಕಂತಾವ ನೆಕ್ಸ್ಟ್.
ಬಲಿಷ್ಠ ಹೊಡೆತ ಅಂಕಣದ ಹೊರಕ್ಕಿತ್ತು. 8-7, 8-7ರಲ್ಲಿದೆ ಪಂದ್ಯ.
ದೀಪಕ್ ಫಾರ್ಮಿಗೆ ಬರ್ಬೇಕು. ದೀಪಕ್ ಲೇಟ್ ಯಾವಾಗ?
ಆಯ ತಪ್ಪಿದ ಹೊಡೆತ, ಹೊಡೆತದಲ್ಲಿ ಬಲವಿತ್ತು, ಚೆಂಡು ಅಂಕಣದ ಹೊರಕ್ಕಿತ್ತು ಎನ್ನುವ ಸೂಚನೆ. 9-7, 9-7ರಲ್ಲಿದೆ ಪಂದ್ಯ.
ಅವ್ನು ಹಿಡೋಕ್ಕಾಗುದಿಲ್ಲ.
ಬಲಾಢ್ಯ ತಡೆಗೋಡೆ.
ಪಾಯಿಂಟ್ ಬಿಡ್ಬೇಡ್ರಿ.
10-7, 10-7ರಲ್ಲಿ ಮೂರಂಕಿಯ ಮುನ್ನಡೆಯನ್ನು ತಲುಪಿಕೊಂಡಿರುವಂತ ಇಂಡಿಯನ್ ಬ್ಯಾಂಕ್.
ಬ್ಯಾಂಕಿಗೆ ಬಾಗ್ಲಾಕ್ಬಿಡಿ ಹೇಳ್ತೆ ಈಗ. ರಾತ್ರಿ ಯಾರು ದುಡ್ಡು ತಗೊಂಡ್ ಬರ್ತಾರೆ.
11-7, 11-7.
ಏನ್ ಅಚಿಕೆತ ಗಟ್ಟಿ ಚಾವಿ ಹಾಕ, ಬಾಗಿಲು ತೆಗಿಯಕ್ ಬರ್ಬಾರ್ದು ಬ್ಯಾಂಕಿಂದ.
ಪ್ರಥಮ ವಿನಂತಿಯ ವಿಶ್ರಾಂತಿಯ ಕರೆ. ಪ್ರಥಮ ತುರ್ತು ಸಭೆಯನ್ನು ಕೈಗೆತ್ತಿಕೊಂಡಿರುವಂತಹ ಕುಮಟಾ ಸ್ಪೈಕರ್ಸ್. 11-7, 11-7ರಲ್ಲಿದೆ.
ತಮ್ಮ ಗಿರೀಶ್ ಬೈಬಿಟ್ರು ನರ್ಮದ ಹೋಯ್ತವ. ದೀಪಕ್ ದೀಪಕ್ ಮುಕ್ಳರಿ ಬೈದಂಗೆ ಸಿಟ್ಟು ಬಂತು. ಬೈಬೇಡಲ್ಲ ಮತ್ತೆ.
4 ಅಂಕಿಯ ಮುನ್ನಡೆಯನ್ನು ತಲುಪಿಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್.
ದೂಡ್ ಬೇಡ, ನಿಲ್ಲಿ ಸೊಗಸು.
ಎಸ್, ಬಲಾಢ್ಯ ನಿರ್ವಹಣೆ. Second pass.
8-11ರಲ್ಲಿ ನಿಧಾನಗತಿಯಲ್ಲಿ ಚೇತರಿಸಿಕೊಳ್ಳುತ್ತಿರುವಂತಹ ಕುಮಟಾ ಸ್ಪೈಕರ್ಸ್.
ಪಾಯಿಂಟ್ ಆಗುವಲ್ಲಿ.
Yes, ಜಾಣ್ಮೆ. ತಟ್ಟಿ ಮುಟ್ಟಿ ಅಂಕವನ್ನು ಗಳಿಸಿಕೊಳ್ಳುತ್ತಿರುವಂತಹ ಕುಮಟಾ ಸ್ಪೈಕರ್ಸ್. 9-11, 9-11ರಲ್ಲಿ ಬೆನ್ನಟ್ಟಿ ಬರ್ತಾ ಇದೆ.
ಏನಾಯಿಲ್ಲ, ಹೊಡೆ ಎರಡನೇ ಪಾಯಿಂಟ್.
Good service.
ಹಿಡ್ದು ಹಾಕಿನಿ ಹಂಗೆ ಯಾಕೆ ಹೋದ?
10-11, 10-11.
ಆ ಬ್ಯಾಂಕ್
ಸಮಬಲಕ್ಕೆ ಕೇವಲ ಒಂದಂಕದ ಬೇಡಿಕೆ.
ಔಟ್, ರೈಟ್ ಬಾಲ್ ಸರಿ, ಹೊಡಿ ಹೊಡಿ.
ಹಾಕು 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 ಹಾಕು.
12-10, 12-10.
ಎಂತ ಇಲ್ಲ, ಆಡು ಬ್ಯಾಂಕ್.
12-10ರಲ್ಲಿದೆ ಪಂದ್ಯ.
ಗಿರಿ, ಕೂತು ಕೂತು ಕೂತು.
Good block. 13-10, 13-10ರಲ್ಲಿ ಮೂರಂಕಿಯ ಮುನ್ನಡೆಯನ್ನು ತಲುಪಿಕೊಂಡಿರುವಂತ ಇಂಡಿಯನ್ ಬ್ಯಾಂಕ್.
ಚಾ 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 ಚಾ.
14-10.
ನೋಡ, ಅವನ ಆಮ್ಯಾಗ ಬಂದ ಅವನ ನಚಿಕೇತ ಬಿಟ್ಟು ಬಿಟ್ಟು ಬಂದ ಕ್ಯಾಶ್ ಮಾಡೋಕೆ ಅದು ಬರಲ್ಲ, ಅಲ್ಲೇ ಉಳ್ದ.
ಬಲಾಢ್ಯ ಬಾವಿನ ಹೊಡೆತವನ್ನು ಸಿಡಿಸಿಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್. 15-10ರಲ್ಲಿದೆ ಪಂದ್ಯ. ಇದಕ್ಕೆ ಮುಂದಿನ ಪಂದ್ಯಾಟಕ್ಕಾಗಿ ಸಿದ್ಧರಾಗಿರುವಂತೆ ಮಂಗಳೂರು ತಂಡದ ವಿರುದ್ಧವಾಗಿ ಶಾಂತಿ ಕಾಂಬ ಹೆಗಡೆ. ಬಲಿಷ್ಠ ಹೊಡೆತ ಜಾಳಿಗೆಗಿತ್ತು. 16-10, 16-10.
Yes, good shot. ಎದೆ ಸಂಖ್ಯೆ 1ರ ದೀಪಕ. 11-16ರಲ್ಲಿದೆ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರಿ. ಮಂಗಳೂರು ತಂಡದ ವಿರುದ್ಧವಾಗಿ Shantikamba Hegde. Good shot. 17-11, 17-11. ಮುಂದಿನ ಪಂದ್ಯದಲ್ಲಿ ಒಳಪ್ರವೇಶವನ್ನು ಮಾಡಿಕೊಳ್ಳಲಿಕ್ಕಿರುವಂತ ರಾಕಿ, ಅದೇ ರೀತಿಯಾಗಿ ವಾಲಿಬಾಲ್ನ ಉಸೇನ್ ಬೋಲ್ಟ್ ನವೀನ್ ಕಾಂಚನ್.
ಬ್ರೇಕರ್
ತಟ್ಟಿ ಮುಟ್ಟಿ ಅಂಕ 12-17, 12-17, 12-7.
ಇದ್ನೇ ಸಾಕು.
Yes, good block. ಬಲಾಢ್ಯ ಕಡತವನ್ನು ನಿರ್ಮಿಸಿಕೊಂಡಿರುವಂತಹ ಗೋಪಾಲ. 13-17.
ಬ್ಯಾಂಕ್ ವಸೂಲಿ ಮಾಡ್ಕೊ.
ಬಲಿಷ್ಠ ಹೊಡೆತವನ್ನು ಸಿಡಿಸಿಕೊಂಡಿರುವಂತಹ ಮನೋಜ್. 18-13.
ಏನ್ ಹೇಳ್ದಂಗೆ ಇದು ಇದಾಗುದಿಲ್ಲ. ಮ್ಯಾಚ್ ಚಲೋ ಮಾಡ್ತಾರೆ ನೋಡಿ, ಅವ್ರ ಫಸ್ಟ್ ಆಡ್ಲಿಲ್ಲ.
Yes, good shot. ಬಲಿಷ್ಠ ಬಾವಿನ ಹೊಡೆತವನ್ನು ತೋರ್ಪಡಿಸಿಕೊಂಡಿರುವಂತಹ ನಾಗೇಂದ್ರಿಯಾನೇ ಬಾವ. 14-18, 19-14ರಲ್ಲಿದೆ. 4-5 ಅಂಕದ ಮುನ್ನಡೆಯೊಂದಿಗೆ ಪ್ರಥಮ ಸೆಟ್ ಸಾಗಿ ಬರ್ತಾ ಇದೆ. Yes, good shot. ಬಲಾಢ್ಯ ಬಾವಿನ ಹೊಡೆತ. 20-14, 20-14.
ಬಲಿಷ್ಠ ಹೊಡೆತ ಜಾಳಿಗೆಗಿತ್ತು ಎನ್ನುವ ಸೂಚನೆ. 21-14, ಏಳಂಕದ ಸ್ಪಷ್ಟ ಮುನ್ನಡೆಯನ್ನು ಕಂಡುಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್. 21-14ರಲ್ಲಿ ದ್ವಿತೀಯ ತುರ್ತು ಸಭೆಯನ್ನು ಕೂಡ ಕರೆಸಿಕೊಂಡಿರುವಂತಹ ಕುಮಟಾ ಸ್ಪೈಕರ್ಸ್. ಮುಂದಿನ ಪಂದ್ಯಕ್ಕಾಗಿ ಎರಡು ತಂಡಗಳು ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿರಬೇಕಾಗಿದೆ. ಹೆಗಡೆ ತಂಡದ ವಿರುದ್ಧವಾಗಿ ಮಂಗಳೂರು.
ಇದರಲ್ಲಿ ಡಿಫೀಟರ್ ಅವ ಹೊರಗ ಡಿಫೀಟರ್. ಹಾಂ, ಲೀಗ್ ಮಾಡಿ ನಾಕೌಟ್ ಮಾಡ್ತಾರೆ.
21-14.
ಈಗ ಯಾವತ್ತಿಂದ ಆಗೋದಿಲ್ಲ.
ಬಲಿಷ್ಠ ಹೊಡೆತ ಅಂಕಣದ ಹೊರಕ್ಕಿತ್ತು ಎನ್ನುವ ಸೂಚನೆ. 15-21. ಆಯ ತಪ್ಪಿದ ಚೆಂಡು. 16-21, 16-21. ಆಯ ತಪ್ಪಿದ ಹೊಡೆತ. 17-21, 17-21. ಬೆನ್ನಟ್ಟಿ ಬರುತ್ತಿರುವಂತಹ ಈ ಭಾಗದ ಕುಮಟಾ ಸ್ಪೈಕರ್ಸ್. Good service. ಬಲಾಢ್ಯ ತಡೆಗೋಡೆ, ಚೀನಾದ ಮಹಾಗೋಡೆ ಅಂತ ನೆನಪಿಸುವಂತ ತಡೆತದೊಂದಿಗೆ ಮನೋಜ. 22-17. 23-17, 23-17ರಲ್ಲಿ ಮತ್ತೆ ಆರಂಕಿಯ ಮುನ್ನಡೆಯನ್ನು ತಲುಪಿಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್. Good service. 24-17. ಕೊನೆಯ ಅಂಕವನ್ನ ತಲುಪಿಕೊಂಡಿರುವಂತ ಇಂಡಿಯನ್ ಬ್ಯಾಂಕ್.
24-17ರಲ್ಲಿ ಪ್ರಥಮ ಸೆಟ್ ಸಾಗಿ ಬರ್ತಾ ಇದೆ. 24-17. ಎಸ್, ಇದರೊಂದಿಗೆ ಪ್ರಥಮ ಸುತ್ತನ್ನ ಗೆದ್ದುಕೊಂಡಿರುವಂತಹ ಇಂಡಿಯನ್ ಬ್ಯಾಂಕ್ ದ್ವಿತೀಯ ಸುತ್ತನ್ನ ಗೆಲ್ಲಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ.